ಒಂದು ಸಾಗುವಳಿ ಜಮೀನಿನ ಏನು ಒತ್ತುವರಿ ತೆರವು ಕಾರ್ಯಾಚರಣೆ ಕುರಿತಾಗಿ ನಿಮ್ಮ ಮೊದಲ ರಿಯಾಕ್ಷನ್ ಏನು?
ನಮ್ಮ ಏನು ಈ ಮಾರಕ ಕಾಯ್ದೆ ಇದೆಯಲ್ಲ, ಇದು ಒಂದು ಮರಣ ಶಾಸನ ಇದ್ದಂಗೆ.
ನಿನ್ನೆ ನಡೆದಿರುವಂತಹ ಬಂದ್ ಹಾಗೂ ಪ್ರತಿಭಟನೆ ಮುಂದಿನ ದಿನಗಳಲ್ಲಿ ಯಾವ ಮಟ್ಟದ ಪರಿಣಾಮ ಬೀರುತ್ತೆ?
ಪರಿಣಾಮ ಬೀರಿದೆ, ಆದರೆ ಇನ್ನ ಅದರಲ್ಲಿ ಏನು ಆಶ್ವಾಸನೆ ಈಡೇರಿಸೋದು ಕ್ಷೇತ್ರದ ಶಾಸಕರು, ಲೋಕಸಭಾ ಸದಸ್ಯರು ಅವ್ರ ಮೇಲೆ ಇದೆ.
ಮುಂದಿನ ದಿನಗಳಲ್ಲೂ ಕೂಡ ಇದೇ ರೀತಿ ಬೆಂಬಲ ಸಿಗುವ ನಿರೀಕ್ಷೆ ಇದೆಯಾ ನಿಮಗೆ?
ನಮ್ಮ ಮಲೆನಾಡಿಗೆ ರೈತರಿಗೆ ಎಷ್ಟು ತೊಂದರೆಯಲ್ಲಿದ್ದಾರೆ ಅನ್ನೋದು ಸಾಧಾರಣ ನಮ್ಮ ಜಿಲ್ಲೆಯಲ್ಲಿರುವಂಥ ಅಧಿಕಾರಿಗಳಿಗೆ ಗೊತ್ತಾಗ್ತಿದೆ. ಇದು ಅರಣ್ಯ ಇಲಾಖೆಗೆ, ಕಂದಾಯ ಇಲಾಖೆಗೆ ಗೊತ್ತಾದ್ರೆ ಆಯ್ತು.
ಹಾಯ್, ಹಲೋ, ನಮಸ್ಕಾರ. ನಾನು abhisheksringeri. ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಪ್ರಮುಖವಾಗಿ ಏನು ಸಾಗುವಳಿ ಜಮೀನಿನ ಒತ್ತುವರಿ ತೆರವಿನ ಕುರಿತಾಗಿ ಮಲೆನಾಡು ಆಗಿರ್ಬೋದು, ಕರಾವಳಿ ಹಾಗೂ ಇನ್ನಿತರ ಕೆಲ ಭಾಗಗಳಲ್ಲಿ ಭಾರಿ ಪ್ರಮಾಣದ ಚರ್ಚೆಗಳಾಗ್ತಾ ಇದೆ, ಪ್ರತಿಭಟನೆಗಳಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಮೊದಲ ಬಾರಿ ಏನು ಈಗ ಒಂದು ಪ್ರತಿಭಟನೆ ನಡೆದಿರುವಂಥದ್ದು ಶೃಂಗೇರಿ ಕ್ಷೇತ್ರದಲ್ಲಿ ಕೊಪ್ಪ ತಾಲೂಕಿನಲ್ಲಿ ಒಂದು ಬೃಹತ್ ಮಟ್ಟದ ಪ್ರತಿಭಟನೆ ನಡೆದಿರುವಂಥದ್ದು. ಈ ಎಲ್ಲ ಹೋರಾಟಗಳ ಕುರಿತಾಗಿ ನಮ್ಮ ಜೊತೆ ಮಾತಾಡೋದು ಸ್ವತಃ ನಮ್ಮ ಜೊತೆ ಏನು ಮಲೆನಾಡು ನಾಗರಿಕ ರೈತ ಹಿತರಕ್ಷಣಾ ಸಮಿತಿಯ ಶೃಂಗೇರಿ ಕ್ಷೇತ್ರಾಧ್ಯಕ್ಷರಾಗಿರುವಂತಹ ಶ್ರೀಯುತ ನಾಮ ನಾಗೇಶ್ ನಮ್ಮ ಜೊತೆ ಇದ್ದಾರೆ. ನಾಗೇಶ್ ಅವರ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ತಮಗೂ ಸ್ವಾಗತ, ಎಲ್ಲ ವೀಕ್ಷಕರಿಗೂ ನಮಸ್ಕಾರ.
ಸರ್, ಹೇಗಿದ್ದೀರಾ?
ಚೆನ್ನಾಗಿದೆ ಸರ್.
ನಾಗೇಶ್ ಅವರೇ, ಏನು ಏನು ಸಾಗುವಳಿ ಜಮೀನಿನ ಒತ್ತುವರಿ ತೆರವು ಕಾರ್ಯಾಚರಣೆ ನಡೀತಾ ಇರುವಂತದ್ದು, ಇದು ಇಲ್ಲಿ ಒಂದು ಕಡೆ ರೈತರಿಗೆ ಭಾರಿ ಪ್ರಮಾಣದ ತೊಂದರೆ ಆಗ್ತಾ ಇದೆ. ಈ ಒಂದು ಸಾಗುವಳಿ ಜಮೀನಿನ ಏನು ಒತ್ತುವರಿ ತೆರವು ಕಾರ್ಯಾಚರಣೆ ಕುರಿತಾಗಿ ನಿಮ್ಮ ಮೊದಲ ರಿಯಾಕ್ಷನ್ ಏನು?
ಸರ್, ಸಾಗೋಳಿ ಜಮೀನು ಏನು ಮಾಡ್ಕೊಂಡಿದ್ದಾರೆ ರೈತರು, ಅವ್ರ ಜೀವನೋಪಯೋಗ ಮಾಡ್ತಾ ಇದ್ದಾರೆ. ಅದನ್ನು ತೆರವು ಮಾಡೋಕ್ಕೆ ಹೋದರೆ ಒಂದು ಅವರ ಜೀವನದ ಇದ್ದು ಹೇಗೆ ಅಂದರೆ ಒಂದು ರೈತರಿಗೆ ಸಂಪೂರ್ಣವಾಗಿ ಮರಣ ಶಾಸನ ಬರ್ದಾಗೆ. ಆದರೆ ಈ ಕಾನೂನು ಬರೀ ರೈತರಿಗೆ ಮಾತ್ರ ಅಲ್ಲ, ಒಬ್ಬ ಸೆಕ್ಷನ್ 4 ಮನೆ ಕಟ್ಕೊಂಡಿದ್ರು ಅವರು ಸಹಿತನೂ ಆ ಅರಣ್ಯ ಒತ್ತುವರಿ ಜಾಗಕ್ಕೆ ಬರ್ತಾರೆ. ಹಾಗಾಗಿ ಬರೀ ರೈತರು ಅಲ್ಲ, ಇಡೀ ನಾಗರಿಕರಿಗೆ ಇದು ಸಂಬಂಧಪಡುತ್ತೆ ಈ ವಿಚಾರ. ಹಾಗಾಗಿ ಇದು ನಮ್ಮ ಏನು ಈ ಮಾರಕ ಕಾಯ್ದೆ ಇದೆಯಲ್ಲ, ಇದು ಒಂದು ಮರಣ ಶಾಸನ ಇದ್ದಂಗೆ.
ನಾಗೇಶ್ ಅವರೇ, ಪ್ರಮುಖವಾಗಿ ಏನು ಈ ಒಂದು ವಿಚಾರವನ್ನು ಇಟ್ಕೊಂಡು ನಿನ್ನೆ ದಿನವಷ್ಟೇ ಕೊಪ್ಪ ಪಟ್ಟಣದಲ್ಲಿ ಬೃಹತ್ತಾದ ಶೃಂಗೇರಿ ಕ್ಷೇತ್ರ ಮಟ್ಟದ ಒಂದು ಪ್ರತಿಭಟನೆ ಮಾಡಿರುವಂಥದ್ದು, ಬಂದ್ ಮಾಡಿರುವಂಥದ್ದು ಒಂದು ಅತ್ಯಂತ ಯಶಸ್ವಿ ಬಂದ್ ಆಗಿದೆ. ಹಾಗೆ 4-5 ಸಾವಿರ ಜನಸಂಖ್ಯೆ ಕೂಡ ಈ ಒಂದು ಬಂದ್ನಲ್ಲಿ ಭಾಗವಹಿಸಿರುವಂಥದ್ದು. ನಿರೀಕ್ಷೆ ಮಾಡಿದ್ರೆ ಈ ಒಂದು ಬಂದ್ ಹಾಗೂ ಪ್ರತಿಭಟನೆ ಯಶಸ್ವಿ ಆಗುತ್ತೆ ಅಂತ ನಿರೀಕ್ಷೆ ಇತ್ತ ನಿಮಗೆ?
ಸರ್, ನಿರೀಕ್ಷೆ ನಾವು ಮಾಡಿದ್ದು ಈಗ ನಮಗಿರೋ ವರದಿ ಪ್ರಕಾರ ಕ್ಷೇತ್ರವಾರು ನಾವೇನು ಕರೆಸಿದ್ದು ಜನದ ಪಟ್ಟಿಗಳ ಲೆಕ್ಕಾಚಾರ 7,000 ಗಡಿ ದಾಟಿದೆ. ಪೊಲೀಸ್ ಇಂಟೆಲಿಜೆಂಟಲ್ಲಿ ನಾವು ಹೀಗೆ ಕೇಳಿದವ 5,000 ಗಡಿ ದಾಟಿದೆ ಅಂತೇಳಿ ಮಾಹಿತಿ ಬಂದಿದೆ. ಇದು ನಾವು ನಿರೀಕ್ಷೆ ಇಟ್ಟಿದ್ದು, ಇದು ಮೀರು ನಿರೀಕ್ಷೆ ಮಾಡಬೇಕಿತ್ತು. ನಾವು 5 ದಿನ ಸಮಯ ನಾವು ಬಂದ್ ಘೋಷಣೆಗೆ ಏನು ಕರೆದು 5 ದಿನಕ್ಕೆ ಎಲ್ಲ ಕ್ಷೇತ್ರದಾದ್ಯಂತ, ಅದರಲ್ಲೂ ಖಾಂಡ್ಯ ಹೋಬಳಿನೂ ಸೇರಿ, ಕೊಪ್ಪ, ಶೃಂಗೇರಿ, ಎನ್.ಆರ್.ಪುರ ತಾಲೂಕು, ಖಾಂಡ್ಯ ಹೋಬಳಿನೂ ಸೇರಿ ಸ್ವಯಂ ಪ್ರೇರಿತವಾಗಿ ಎಲ್ಲರೂ ಬಂದ್ ಮಾಡಿದ್ದಾರೆ. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದಾರೆ. ಇನ್ನೊಂದು ನಮಗೆ ಯಾವ ಮಟ್ಟದ ನಿರೀಕ್ಷೆ ಇರೋದು ಒಂದು ಉದಾಹರಣೆ ಏನು ಅಂದರೆ, ನಾವು ಈ ಹಿಂದೆನೂ ತಾಲೂಕು ಮಟ್ಟದ ನರಸಿಂಹರಾಜಪುರ ತಾಲೂಕಲ್ಲಿ ಇದೇ ಥರ ಸಂಪೂರ್ಣ ಸ್ವಯಂ ಪ್ರೇರಿತವಾಗಿ ಬಂದ್ ಮಾಡಿ ಜನ ಅವತ್ತು ನಮಗೆ ಸಹಕರಿಸಿದ್ರು, ನಿನ್ನೆನೂ ಸಹಕರಿಸಿದ್ದಾರೆ. ಸಹಕರಿಸಿದ್ದು ಅಂದರೆ ಇದು ಬದುಕಿನ ವಿಚಾರ, ಜನನೇ ಆ ತೀವ್ರತೆಯನ್ನು ನೋಡಿ ಎಲ್ಲರೂ ಒಗ್ಗಟ್ಟಾಗಿ ಬಂದಿದ್ದಾರೆ. ಹಾಗಾಗಿ ಮುಂದೊಂದು ದಿನ ಇದಕ್ಕೂ ಇನ್ನು ಯಾವುದೇ ಮಟ್ಟದ ನಾವು ಹೋರಾಟ ಮಾಡಿದ್ರು ಈ ರೈತರಿಗೆ ಸಂಬಂಧಪಟ್ಟಿದ್ದು ನಮ್ಮ ಸಮಿತಿ ಹಮ್ಮಿಕೊಂಡ್ರು ಜನ ಇನ್ನೂ ಕೈ ಜೋಡಿಸ್ತಾರೆ ಅನ್ನೋದು ನಂಬಿಕೆ ಇದೆ ಸರ್.
ನಾಗೇಶ್ವರ, ಏನು ಬಂದ್ ಹಾಗೂ ಪ್ರತಿಭಟನೆ ಅತ್ಯಂತ ಯಶಸ್ವಿಯಾಗಿರುವಂಥದ್ದು. ನಿನ್ನೆ ನಡೆದಿರುವಂತಹ ಬಂದ್ ಹಾಗೂ ಪ್ರತಿಭಟನೆ ಮುಂದಿನ ದಿನಗಳಲ್ಲಿ ಯಾವ ಮಟ್ಟದ ಪರಿಣಾಮ ಬೀರುತ್ತೆ?
ನಿನ್ನೆ ನಡೆದಿರೋ ಒಂದು ಪ್ರತಿಭಟನೆಯನ್ನ ಪರಿಣಾಮ ಬೀರಿದೆ. ಆದರೆ ಇನ್ನು ಅದರಲ್ಲಿ ಏನು ಆಶ್ವಾಸನೆ ಈಡೇರಿಸೋದು ಕ್ಷೇತ್ರದ ಶಾಸಕರು, ಲೋಕಸಭಾ ಸದಸ್ಯರು ಅವ್ರ ಮೇಲೆ ಇದೆ. ಇಬ್ಬರು ನಿನ್ನೆ ಆ ಸಭೆಯಲ್ಲಿ ನಾವು ರೈತರ ಪರ ಇರ್ತೀವಿ, ಯಾವುದೇ ಕಾರಣದಿಂದ ಅರಣ್ಯ ಇಲಾಖೆಯ ಮಾರಕ ಕಾಯ್ದೆಯ ವಿರೋಧ ಅದು ಏನೇ ಇದ್ರೂ ಸರ್ಕಾರ ಲೆವೆಲಲ್ಲಿ ಚರ್ಚಿಸಿ ತೀರ್ಮಾನ ಮಾಡ್ತೀನಿ ಅಂದಿದ್ದಾರೆ. ನಿಯೋಗನ ಕರ್ಕೊಂಡು ಹೋಗಿ ಏನು ಇವರು ನಮ್ಮ ಲೋಕಸಭಾ ಸದಸ್ಯರು ಶಾಸಕರಿಗೆ ಹೇಳಿದ್ದಾರೆ, ರಾಜೇಗೌಡ್ರೆ ವಿಧಾನಸೌಧಕ್ಕೆ ನಿಯೋಗ ಹೋಗ್ಬೇಕಾದ್ರೆ ನಿಮ್ಮ ನೇತೃತ್ವದಲ್ಲಿ ಹೋಗೋಣ, ನಮ್ಮ ಕೇಂದ್ರ ಮಟ್ಟದಲ್ಲಿ ಏನಾರ ಯಾರ ಹತ್ರ ಚರ್ಚೆ ಮಾಡ್ಕೊಂಡ್ರೆ ನನ್ನೊಟ್ಟಿಗೆ ನೀವು ಬನ್ನಿ ಅಂತ ಹೇಳಿದ್ರೆ, ಹಾಗಾಗಿ ನಮಗೆ ರೈತರಿಗೆಲ್ಲ ಇದೊಂದು ಆಶಾದಾಯಕ ವಿಚಾರ. ಶಾಸಕರು ಸಹಿತನೂ ನಾನು ಏನು ನಿಯೋಗ ಕರ್ಕೊಂಡೋಗಿ ಅರಣ್ಯ ಸಚಿವರು ಮುಖ್ಯಮಂತ್ರಿ ಒಟ್ಟಿಗೆ ಭೇಟಿ ಮಾಡಿಸಿ ಇದಕ್ಕೆ ಸೂಕ್ತವಾದ ಒಂದು ಪರಿಹಾರ ಮಾಡೋಣ ಅಂತೇಳಿ ತಿಳಿಸಿದ್ದಾರೆ. ಹಾಗಾಗಿ ಆ ನಂಬಿಕೆ ಇದೆ ನಮಗೆ. ಜನ ಸೇರಿದು ಹೋರಾಟ ಮಾಡಿದ್ದು ಎಲ್ಲದ್ರಿಗಿಂತ ಈ ಪರಿಹಾರ ನಮ್ದೇನು ಡಿಮ್ಯಾಂಡ್ ಇಟ್ಟಿದ್ದೀವಿ, ನಮ್ಮ ಮಲೆನಾಡಿಗೆ ಬಂದಿರುವಂಥ ಮಾರಕ ಕಾಯ್ದೆ ಒಂದಷ್ಟು ಬದಲಾವಣೆ ಆಗಬೇಕು, ಒಂದಷ್ಟು ಯಾವುದೇ ಕಾರಣದಿಂದ ಮಾಡಬಾರ್ದು ಅನ್ನೋದೇ ಅದು ಪರಿಹಾರ ಆಗಬೇಕು. ಆವಾಗ ನಮ್ಮ ಹೋರಾಟಕ್ಕೆ ಒಂದು ಯಶಸ್ಸು ಅಂತ ಅನ್ಕೊಂತೀವಿ.
ನಾಗೇಶ್ವರ್, ಪ್ರಮುಖವಾಗಿ ಒಂದ್ ಕಡೆ ಕಸ್ತೂರಿ ರಂಗನ್ ವರದಿ ಆಗಿರ್ಬೋದು, ಈ ರೀತಿ ಸಾಗುವಳಿ ಜಮೀನಿನ ಒತ್ತುವರಿ ತೆರವು ಮಾಡ್ತಿರ್ಬೋದು, ಈ ವಿಚಾರಗಳು ಯಾಕೆ ಪದೇ ಪದೇ ಮಲೆನಾಡಿನ ರೈತರು ಪ್ರಮುಖವಾಗಿ ಈ ರೀತಿಯ ಸಮಸ್ಯೆಗಳಿಗೆ ಒಳಗಾಗ್ತಾ ಇದ್ದಾರೆ ಅಂತ?
ಸರ್, ಒಂದು ಏನಾಗಿದೆ, ಸರ್ಕಾರ ಇರ್ಬೋದು, ಅಧಿಕಾರಿಗಳು ಇರ್ಬೋದು, ನಮ್ಮ ಮಲೆನಾಡಿನ ಜನ ಒಂದು ಸೌಮ್ಯತೆ, ಸ್ವಭಾವ, ಸಮಾಧಾನದ ರೀತಿನ ದುರುಪಯೋಗ ಮಾಡ್ಕೊಂತಾರೆ ಅಂತ ಇರ್ತದೆ. ಇದಕ್ಕೆ ಉದಾಹರಣೆ ಈ ಹಿಂದೆ ನಮ್ಮ ನರಸಿಂಹರಾಜಪುರ ತಾಲೂಕಲ್ಲಿ ಭದ್ರಾ ಡ್ಯಾಮು ಇರ್ಬೋದು, ಅವ್ರದ್ದೇ ಅಲ್ಲಿಂದ ಭದ್ರಾದಿಂದ ಏನು ಅಲ್ಲಿಂದ ಬಿಡಿಸಿದ್ರಲ್ಲ, ಅವ್ರದ್ದು ಸಂಪೂರ್ಣ ಜಮೀನೇ ಇನ್ನೂ ಕೊಟ್ಟಿಲ್ಲ ಯಾರಿಗೂ. ಉದಾಹರಣೆಗೆ ವರ್ಕಟ್ಟೆ ಚಿನ್ಕುಡಿಗೆ ಅಂತೇಳಿ ಅಲ್ಲಿ 81ನೇ ಸರ ನಂಬರು, ಬಾಳೆ 45ರಲ್ಲಿ, ಹೆನ್ನಂಗಿ ಭಾಗದಲ್ಲಿ, ಸಾರಿಯದಲ್ಲಿ, ಸಾರಿಯ 73ರಲ್ಲಿ ಅದಿದೆ. ಇನ್ನು ಹೆಬ್ಬೆಯಿಂದ ಬಿಡಿಸಿದ್ರು, ಅಭಯಾರಣ್ಯ ಮಾಡಿದ್ರು. ಕುದುರೆಮುಖ ಇನ್ನು ಈ ಕಡೆ ಶೃಂಗೇರಿ ಭಾಗ ಬಂದು ಕೆರೆ ಕಟ್ಟೆ ಏನಂದ್ರೆ ಯಾವುದು ತೀವ್ರವಾದ ಹೋರಾಟ ಮಾಡಲ್ಲ, ಏನು ಮಾಡಿದ್ರು ಇವ್ರು ಸುಮ್ಮನೆ ಇರ್ತಾರೆ ಅನ್ನೋ ಮಟ್ಟಕ್ಕೆ ಅನೇಕ ವಿಚಾರಗಳು ಇದ್ದಾವೆ. ಇದು ಪದೇ ಪದೇ ಇದಾಗ್ತದೆ. ಹಾಗಾಗಿ ನಾವು ಇದು ಇಲ್ಲಿಗೆ ನಿಲ್ಬೇಕು. ನಾವೆಲ್ಲ ಮಲೆನಾಡಿಗರು, ನಮ್ಮ ನಮ್ಮ ಬೇರೆ ವೃತ್ತಿಯಲ್ಲಿ ಬೇರೆ ಬೇರೆ ಇರ್ಬೋದು. ಒಂದು ಸಲ ನಾವು ರೈತರು ನಾಗರಿಕರು ಒಟ್ಟಿದ್ದೀವಿ. ಇನ್ನು ಮುಂದೆ ನಮ್ಮ ಮಲೆನಾಡು ಭಾಗಕ್ಕೆ ಸುಮ್ಮನೆ ನೀವು ಮನ್ಸಿಗೆ ಬಂದಂಗೆ ಕಾನೂನು ಮಾಡಿದ್ರೆ ನಮ್ಮ ಒಗ್ಗಟ್ಟನ್ನು ಬೇರೆ ಪ್ರವೃತ್ತಿ ರೂಪದಲ್ಲಿ ತೋರಿಸ್ಬೇಕಾಗುತ್ತೆ ಅಂತ ನಾವು ನಿನ್ನೆ ಕರೆದಿದ್ದೇ ಒಂದು ಸಾಂಕೇತಿಕವಾಗಿ ಹೋರಾಟ. ಸಾಂಕೇತಿಕ ಹೋರಾಟಕ್ಕೆ ಆ ಸಂಖ್ಯೆ ಸೇರಿದ್ದಾರೆ ಅಂದರೆ ಇನ್ನು ನಿಜವಾಗ್ಲೂ ಹೋರಾಟದ ಕರೆ ಕೊಟ್ಟರೆ ಇನ್ನು ಯಾವ ಸಂಖ್ಯೆ ಸೇರ್ಬೋದು ಅನ್ನೋದಕ್ಕೆ ಏನು ಅಧಿಕಾರಿಗಳು ಇರ್ಬೋದು, ಸರ್ಕಾರ ಇರ್ಬೋದು ಗಮನಿಸುತ್ತೆ ಅಂತ ಅಂದ್ಕೊಂಡಿದ್ದೀನಿ ಸರ್.
ಪ್ರಮುಖವಾಗಿ ನಾಗೇಶ್ವರ, ಏನು ಮಲೆನಾಡಿಗರು ಹಲವಾರು ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಏನು ಒಂದು ಕಡೆ ಸಾಗುವಳಿ ಜಮೀನಿನ ಒತ್ತುವರಿ ತೆರವಾಗಿರ್ಬೋದು, ಇನ್ನೊಂದು ಕಾಡು ಪ್ರಾಣಿಗಳ ಹಾವಳಿ ಆಗಿರುವಂಥದ್ದು, ಹಾಗೆ ಇನ್ನೊಂದು ಕಡೆ ಪ್ರಾಕೃತಿಕ ವಿಕೋಪಗಳು, ಮಳೆಗಾಲದಲ್ಲಿ ಕೆಲವೊಂದು ವರ್ಷದಲ್ಲಿ ಅತಿಯಾದ ಮಳೆ ಬಂದು ಹಾನಿಗಳಾಗ್ತಾ ಇದೆ. ಇನ್ನು ಹಿಂದಿನ ವರ್ಷ ನಾವು ನೋಡಿದ್ರೆ ಮಳೆ ಪ್ರಮಾಣ ಕಡಿಮೆಯಾಗಿ ಬರಗಾಲ ಬಂದಿರುವಂಥದ್ದು. ಈ ರೀತಿಯಾಗಿ ಮಲೆನಾಡಿಗರು ಸಹ ಹಲವಾರು ಸಮಸ್ಯೆಗಳನ್ನ ಎದುರಿಸ್ತಾ ಇರುವಂಥದ್ದು. ಈ ರೀತಿಯಾದ್ರೆ ಮಲೆನಾಡಿಗರು ಬದುಕೋದು ಹೇಗೆ ಅಂತ?
ಸರ್, ಈಗ ಸಾಗುವಳಿ ಏನು ನಾವು ಕೃಷಿ ಮಾಡ್ಕೊಂಡು ಓದ್ತಿರೋ ಬಗ್ಗೆನೇ ಭಾಳ ತೀವ್ರತೆ ಇರೋದು. ನಂತರ ಕಾಡು ಪ್ರಾಣಿದ ತೀವ್ರತೆ ಅದೊಂದು ಸ್ವಲ್ಪ ಒಂದು ಹಂತ ಇದೆ. ನಮಗೆ ಮಳೆ ಕಮ್ಮಿ ಆಗೋದು ಜಾಸ್ತಿ ಆಗೋದು ಹೇಗೋ ಸುಧಾರಿಸ್ಕೊಂಡು ಹೋಗ್ತಾ ಇದೀವಿ ನಾವು ರೈತರು. ಆದರೆ ಈಗ ಶೃಂಗೇರಿ ಭಾಗದಲ್ಲಿ ಕಾಡು ಕೋಣದ ಹಾವಳಿ ಇದೆ. ಖಾಂಡ್ಯ ಭಾಗದಲ್ಲಿ ನಮ್ಮ ಈ ಕಡೆ ನರಸಿಂಹರಾಜಪುರ ಈ ಸುತ್ತಮುತ್ತ ಮುತ್ತಿನಕೊಪ್ಪ, ಆಲ್ದರ, ಈ ಗಡಿಗೇಶ್ವರ, ಸಾರ್ಯ, ಕೂಸ್ಕಲ್ಲು ಇಲ್ಲೆಲ್ಲ ಆನೆ ಹಾವಳಿ ಜಾಸ್ತಿ ಇದೆ. ಇನ್ನು ಮಾಗುಂಡಿ ಆ ಸೈಡೆಲ್ಲ, ಅಳಿಲಿ ಹಸುರು ಆ ಸೈಡೆಲ್ಲ ಒಂದೊಂದು ಮಲೆನಾಡಲ್ಲಿ ಒಂದೊಂದು ಭಾಗದಲ್ಲಿ ಒಂದೊಂದು ಸಮಸ್ಯೆ ಇದೆ. ಈಗ ಮಳೆ ಏನು ಜಾಸ್ತಿ ಅಂತಾರಲ್ಲ, ಮಳೆ ಬರೋದು ಮರ ಜಾಸ್ತಿ ಇದ್ದರೆ ಅಂತ ಇವರೇ ಹೇಳ್ತಾರೆ. ಹಾಗಾಗಿ ಮಳೆ ಜಾಸ್ತಿ ಆಗೋದಕ್ಕೆ ಮಲೆನಾಡಲ್ಲಿ ಕಾಡು ಚೆನ್ನಾಗಿದೆ ಅನ್ನೋದೊಂದು ಉದಾಹರಣೆ ತಾನೆ. ನಾವು ಒತ್ತುವರಿ ಕೃಷಿ ಜಮೀನಲ್ಲಿ ನಾವು ಸಾಗುವಳಿ ಮಾಡಿದ್ದಕ್ಕೆ ಈಗ ಮಳೆ ಕರೆಕ್ಟಾಗಿ ಬರ್ತಾ ಇದೆ ಅನ್ನೋದು ಉದಾಹರಣೆ. ಒಂದು ಬೆಂಗಳೂರಿಗೆ ಒಂದೇ ಒಂದು ಮಾರಕ ಮಳೆ ಬಂದು ತಡ್ಕೊಳಕ್ಕೆ ಆಗ್ತಾ ಇಲ್ಲ. ನಮ್ಮ ಮಲೆನಾಡಿಗೆ ಅಂಥದ್ದು ಎಷ್ಟು ಮಳೆ ಬಂದು ತಡ್ಕೊಳ್ತಾ ಇದ್ದೀವಿ. ಮಳೆ ಕಮ್ಮಿ ಬಂದವನು ಹೇಗೋ ಸುಧಾರಿಸ್ಕೊಂತ ಇದ್ದೀವಿ. ಅದಕ್ಕೆ ಒಂದು ಮಾತ್ರ ಕೈ ಮುಗ್ದು ಕೇಳ್ತೀನಿ ಸರ್ಕಾರಕ್ಕೆ, ಅದೇ ಜನಪ್ರತಿನಿಧಿಗಳಿಗೆ, ನಾವು ಅದರಲ್ಲಿ ಹೇಗಾರ ಸುಧಾರಿಸ್ಕೊಂತೀವಿ, ನೀವು ಈ ಪ್ರಾಣಿ ಹಾವಳಿನ ಹಾವಳಿಗೆ ಒಂದು ಸ್ವಲ್ಪ ತಡೆಗಟ್ಟೋದು ಹೇಗೆ ಅನ್ನೋದ್ರ ಗಮನ ಕೊಡಿ.
ಇನ್ನು ಈ ಏನು ನಮ್ಮ ಮಲೆನಾಡಿನ ಭಾಗಕ್ಕೆ ಒಂದಷ್ಟು ಬ್ಯಾಡದಿ ಕಾಯ್ದೆಗಳನ್ನು ತರೋದು ಪದೇ ಪದೇ, ಅದರಿಂದನೇ ಜಾಸ್ತಿ ಹಾನಿಕರ ಆಗ್ತಾಯಿದೆ. ನಮ್ಮ ಆರೋಗ್ಯದ ಬಗ್ಗೆ ಇರ್ಬೋದು, ನಮಗೆ ಜಿಗುಪ್ಸೆ ಆಗ್ತಾಯಿದೆ, ಊರು ಯಾವಾಗ ಬಿಡಿಸ್ತಾರೋ, ಊರು ಯಾವಾಗ ಬಿಡಿಸ್ತಾರೋ ಅಂತೇಳಿ. ಇದ್ರ ಬಗ್ಗೆನೇ ಜಾಸ್ತಿ ಇರೋದು ಸರ್.
ಪ್ರಮುಖವಾಗಿ ನಾಗೇಶ್ವರಿ, ನಿನ್ನೆ ನಡೆದಂತಹ ಪ್ರತಿಭಟನೆಯಲ್ಲಿ ಭಾರಿ ಪ್ರಮಾಣದ ಯಶಸ್ಸಾಗಿರುವಂಥದ್ದು, ದೊಡ್ಡ ಪ್ರಮಾಣದ ಜನಸಂಖ್ಯೆ ಬಂದಿರುವಂಥದ್ದು. ಮುಂದಿನ ದಿನಗಳಲ್ಲೂ ಕೂಡ ಇದೇ ರೀತಿ ಬೆಂಬಲ ಸಿಗುವ ನಿರೀಕ್ಷೆ ಇದೆಯಾ ನಿಮಗೆ?
ಸರ್, ನಿನ್ನೆ ನಾವು 2 ದಿನದ ಹಿಂದೆ ಬಂದಿಗೆ, 3 ದಿನದ ಹಿಂದೆ ಬಂದಿಗೆ ಘೋಷಣೆ ಮಾಡಿದ್ದು. ಎಲ್ಲ ಕ್ಷೇತ್ರ ಮಟ್ಟದ ಖಾಂಡ್ಯ ಹೋಬಳಿ ಎಲ್ಲ ಏನು ನಮ್ಮ ಆಟೋ ಸಂಘದವರು ಸಹಿತನು ಕ್ಷೇತ್ರ ಅಧ್ಯಕ್ಷರಿರ್ಬೋದು, ಗೌರವ ಅಧ್ಯಕ್ಷರಿರ್ಬೋದು, ಎಲ್ಲ ತಾಲೂಕಿನ ಹೋಬಳಿ ಮಟ್ಟದ ಅಧ್ಯಕ್ಷರು ಬೆಂಬಲ ಸೂಚಿಸ್ತಾರೆ. ಅದೇ ರೀತಿ ಕನ್ನಡ ಸಾಹಿತ್ಯ ಪರಿಷತ್ತು ಇರ್ಬೋದು, ವರ್ತಕರು ಇರ್ಬೋದು, ಎಲ್ಲ ಟೋಟಲ್ ಆಡಳಿತ ಮಂಡಳಿ ಎಲ್ಲವೂ, ಶಾಲಾ ಆಡಳಿತ ಮಂಡಳಿಗಳು ಎಲ್ಲರೂ ಶಾಲಾ ಕಾಲೇಜುಗಳನ್ನು ಸಂಪೂರ್ಣ ಬಂದ್ ಮಾಡಿ ಇದು ಮಾಡಿದ್ದಾರೆ. ಈಗ ನಾವು
ಅದರಲ್ಲೂ ಪ್ರಮುಖವಾಗಿ ಎಲ್ಲರೂ ಕೂಡ ಸ್ವಯಂ ಪ್ರೇರಿತವಾಗಿ
ಸ್ವಯಂ ಪ್ರೇರಿತವಾಗಿ ಬಂದ್ ಮಾಡಿದ್ದಾರೆ. ಯಾವುದೇ ಕಾರಣದಿಂದ ಎಲ್ಲೂ ಒಂದೇ ಒಂದು ಬಲಾತ್ಕಾರದ ಇದಿಲ್ಲ. ಉದಾಹರಣೆಗೆ ಪೊಲೀಸ್ ಇಲಾಖೆಯವರು ಸಹಿತನು ಅದೇ ರೀತಿ ನಮ್ಮ ಹೋರಾಟಕ್ಕೆ ಯಾವುದೇ ಒಂದು ಕಿಂಚಿತ್ತು ತೊಂದರೆ ಆಗದಿದ್ದಂಗೆ ಸಹಕಾರವನ್ನು ನೀಡಿದ್ದಾರೆ. ಪಟ್ಟಣ ಪಂಚಾಯತಿನೂ ಸ್ವಚ್ಛತೆಗೆ ಗಾಡಿ ಇರ್ಬೋದು, ಇದೆಲ್ಲ ಮಾಡಿದ್ದಾರೆ. ಇದು ನಮ್ಮ ಮಲೆನಾಡಿಗೆ ರೈತರಿಗೆ ಎಷ್ಟು ತೊಂದರೆಯಲ್ಲಿದ್ದಾರೆ ಅನ್ನೋದು ಸಾಧಾರಣ ನಮ್ಮ ಜಿಲ್ಲೆಯಲ್ಲಿರುವಂಥ ಅಧಿಕಾರಿಗಳಿಗೆ ಗೊತ್ತಾಗ್ತಾಯಿದೆ. ಇದು ಅರಣ್ಯ ಇಲಾಖೆಯಲ್ಲಿ, ಕಂದಾಯ ಇಲಾಖೆಗೆ ಗೊತ್ತಾದರೆ ಆಯಿತು. ಕಂದಾಯ ಇಲಾಖೆಯಲ್ಲಿ ನಾನು ಈಗಿನ ಜಿಲ್ಲಾಧಿಕಾರಿಗೆ ಅಭಿನಂದನೆ ಹೇಳ್ತೀನಿ. ಯಾಕಂದರೆ ಸೆಕ್ಷನ್ 4 ಇಂದ 17 ಮಾಡೋಕೆ ಹೋದವ ಅವ್ರು ತಿರಸ್ಕಾರ ಮಾಡಿ ಕಳಿಸಿದ್ದಾರೆ. ಅವ್ರು ಏನಾರು ಸಹಿ ಹಾಕಿದರೆ ನಮ್ಮ ಮಲೆನಾಡಿಗರ ಭವಿಷ್ಯ ಒಂದು ಅರ್ಧ ಮರಣ ಶಾಸನ ಬರೆದಂಗೆ ಆಗೋದು. ಹಾಗಾಗಿ ಒಳ್ಳೆ ಕೆಲಸ ಮಾಡೋದನ್ನು ಒಳ್ಳೆಯದೇ ಅಂತಲೇ ಹೇಳ್ತೀವಿ. ಇನ್ನು ಮುಂದಿನ ದಿನದಲ್ಲೂ ಇದ್ರ 10 ಪಟ್ಟು ಸೇರಿಸಿ ನಾನು ಅಲ್ಲೂ ಘೋಷಣೆ ಮಾಡಿದ್ದೀನಿ, ಯಾರ ನಾಯಕತ್ವದಲ್ಲೂ ಆಗಲಿ, ಆದರೆ ನಮ್ಮದು ಅಜೆಂಡಾ ಒಂದೇ, ರೈತ ಸಮಿತಿ. ನೋಡಿ, ನಮಗೆ ಪ್ರತಿ ನರಸಿಂಹರಾಜಪುರ ತಾಲೂಕಲ್ಲಿರುವಂಥ ರೈತ ಸಮಿತಿ ಇರ್ಬೋದು, ಬಾಳೆಹೊನ್ನೂರು ಹೋಬಳಿ ಮಟ್ಟದ ಸಮಿತಿ ಇರ್ಬೋದು, ಖಾಂಡ್ಯ ಹೋಬಳಿ ಮಟ್ಟದ ಇರ್ಬೋದು, ಜೈಪುರದ ಇರ್ಬೋದು, ಕೊಪ್ಪದಲ್ಲಿ ಇರ್ಬೋದು, ಶೃಂಗೇರಿಯಲ್ಲಿ ಇರ್ಬೋದು, ಎಲ್ಲವೂ ರೈತ ಸಮಿತಿಯವರು ಈ ಮಲೆನಾಡು ನಾಗರಿಕ ಹಿತರಕ್ಷಣಾ ಸಮಿತಿ ಬೆಂಬಲ ಘೋಷಿಸಿದ್ದಾರೆ. ಅಂದರೆ ಎಲ್ಲರೂ ರೈತ ಸಮಿತಿ ಹೆಸರು ಬೇರೆ, ರೈತ ಸಮಿತಿ ಅನ್ನೋದು ಬಂದೇ ಬರುತ್ತೆ. ನಮ್ಮ ಈ ಮುಂದಿನ ಜಿಲ್ಲಾ ಮಟ್ಟದ ಹೋರಾಟನೇ ಯೋಚನೆ ಮಾಡಿದೆ. ನಾವು ನರಸಿಂಹರಾಜಪುರದಲ್ಲಿ 2020ರಲ್ಲಿ ಹೋರಾಟ ಮಾಡಿದವ ಕ್ಷೇತ್ರ ಮಟ್ಟ ಜಿಲ್ಲಾ ಮಟ್ಟ ಮಾಡ್ತೀವಿ ಅಂತಿದ್ದು, ಎರಡನೇ ನಾವೀಗ ಕ್ಷೇತ್ರ ಮಟ್ಟದ ಮಾಡಿದ್ವಿ.
ಸ್ಪಂದನೆ ಸಿಕ್ಕಿದ್ರೆ ಅನ್ಯೋನ್ಯತೆ ಮೇಲೆ ಹೋಗ್ತೀವಿ, ಸ್ಪಂದನೆ ಸಿಗಲಿಲ್ಲ ಅಂದರೆ ಜಿಲ್ಲಾ ಮಟ್ಟದ ಹೋರಾಟ ಮಾಡ್ತೀವಿ. ನಮ್ಮ ರೈತರ ಹತ್ರ ಇರುವಂಥ ವಾಹನ, ಎತ್ತಿನ ಗಾಡಿ ಇರ್ಬೋದು, ಜಾನುವಾರು ಇರ್ಬೋದು, ಟ್ಯಾಕ್ಟ್ರ್ ಇರ್ಬೋದು, ಜೀಪ್ ಇರ್ಬೋದು, ಎಲ್ಲ ನಮ್ದೇನು ನೇಗಿಲು ನಗ ಎಲ್ಲ ಹೊತ್ಕೊಂಡು ತಗೊಂಡು ಜಿಲ್ಲಾ ಮಟ್ಟಕ್ಕೂ ಒಂದು ಹೋರಾಟ ಮಾಡಿ ಅದಕ್ಕೂ ಸ್ಪಂದನೆ
ಅಂದ್ರೆ ಮುಂದಿನ ದಿನಗಳಲ್ಲಿ ಜಿಲ್ಲಾ ಮಟ್ಟದ ಹೋರಾಟವನ್ನ ಮಾಡುವ ರೀತಿಯಲ್ಲಿ ಕೂಡ ನಾಗೇಶ್ವರ ಆಗಿರ್ಬೋದು ಅಥವಾ ಏನು ನಾಗರಿಕ ಹಿತರಕ್ಷಣೆ, ರೈತ ಹಿತರಕ್ಷಣೆ ಸಮಿತಿ ಏನಿದೆ ಸಂಪೂರ್ಣವಾದ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದೆ. ಹಾಗಾದ್ರೆ
ಸಿದ್ಧತೆ ಮಾಡೇ ಮಾಡ್ತೀವಿ. ಆದರೆ ಒಂದು ತಿಂಗಳು ಗಡುವು ಕೊಟ್ಟಿದ್ರಿಂದ ಅವರಿಂದ ಏನು ಉತ್ತರ ಬರುತ್ತೆ ಅನ್ನೋದನ್ನ ಕಾಯ್ತಾ ಇದ್ದೀವಿ.
ಅವರಿಂದ ಸರಿಯಾದ ಸ್ಪಂದನೆ ಸಿಕ್ಕಿಲ್ಲ ಅಂದ್ರೆ ಮತ್ತೊಂದು ಜಿಲ್ಲಾ ಮಟ್ಟದ ಹೋರಾಟಕ್ಕೆ ರೆಡಿಯಾಗಿದ್ದಾರೆ. ಹಾಗಾದ್ರೆ
ರೆಡಿ. ನಾವು ಈಗಾಗಲೇ ತಯಾರಿ ಆಗಿ ಆಗಿದೆ. ಅದರಲ್ಲೂ ಈ ಕ್ಷೇತ್ರ ಮಟ್ಟದ ಹೋರಾಟಕ್ಕೆ ದಿಢೀರ್ ಬೇಡ, ನಾವು ಜಿಲ್ಲಾ ಮಟ್ಟದೇ ಮಾಡೋಣ ಅಂತ ಎಲ್ಲ ಭಾಗದಿಂದ ಫೋನ್ ಮಾಡಿ ತಿಳಿಸಿದ್ರು. ನೀವು ನೋಡಿ, ನಾವು ಹೋರಾಟಕ್ಕೆ ಕರೆ ಕೊಟ್ಟಿದ್ದರಿಂದನೇ ನಮ್ಮ ಭಾಗದಲ್ಲಿ ಎಲ್ಲೂ ಒತ್ತುವರಿ ಕೀಳಕ್ಕೆ ಹೋಗಿಲ್ಲ.
ಕರೆಕ್ಟ್.
ಬೇರೆ ಕಡೆ ಭಾಗದಲ್ಲಿ ಚಿಕ್ಕಮಗಳೂರು ಭಾಗ ಇರ್ಬೋದು, ಎಲ್ಲ ಕಡೆ ಮೂಡಿಗೆರೆ ವಸ್ತಾರೆ ಅಲ್ಲೆಲ್ಲ ಆಲ್ರೆಡಿ ಆ ಥರದ್ದು ಏನು ಕಡ್ದಿದ್ದು ಜನರಿಗೆ ಆ ವಿಡಿಯೋಗಳು ಬಂದಲ್ಲ ಸೋಷಿಯಲ್ ಮೀಡಿಯಾದಲ್ಲಿ, ಅದು ಇನ್ನೂ ಪುಷ್ಟಿ ತಂದಿತ್ತು.
ಮೂಡಿಗೆರೆ ವಸ್ತಾರ ಭಾಗದಲ್ಲಿ
ಜನ ಆ ಥರದ ಈ ಸಂಖ್ಯೆ ಇದು ಯಾವತ್ತೋ ಒಂದಿನ ನಮ್ಮ ಬದುಕಿಗೆ ಕುತ್ತಿರೋದು ಅನ್ನೋದಕ್ಕೆ ಸೇರಿದ್ದಾರೆ. ನಾವು ಇದನ್ನ ಜಿಲ್ಲಾ ಮಟ್ಟಕ್ಕೂ ತಗೊಂಡೋಗ್ತೀವಿ. ಅಲ್ಲಿ ಸ್ಪಂದನೆ ಸಿಕ್ಕಲಿಲ್ಲ ಅಂದರೆ ರಾಜ್ಯ ಮಟ್ಟಕ್ಕೂ ಅದು ಯಾವ ಥರ ನಮಗೆ ಎಲ್ಲರ ಇಲ್ಲಿ ಯಾರ ನಾಯಕತ್ವ ಅನ್ನೋದಕ್ಕಿಂತ ಒಗ್ಗಟ್ಟಿನ ಬಲದೊಂದು ಹೋಗ್ತೀವಿ. ನಾವು ಈಗೇನೋ ಒಂದು ಹೋರಾಟ ಮಾಡಿ ಸಕ್ಸಸ್ ಆದವು ಅಂತ ತಕ್ಷಣ ನಾವೇ ಅದ್ರ ಮುಂದೆ ಹೊತ್ಕೊ ಹೋಗ್ತಂತಿಲ್ಲ. ಎಲ್ಲರೂ ಸ್ವಯಂ ಪ್ರೇರಿತವಾಗಿ ಕೇಳಿ ಜಿಲ್ಲೆಯಾದ್ಯಂತ ಎಲ್ಲ ರೈತ ಸಂಘಟನೆ ಇತರೆ ಸಂಘಟನೆ ಒಟ್ಟಿಗೆ ಸೇರಿ ಒಂದು ಹೋರಾಟ ಮಾಡಬೇಕು ಅಂತ ಇದ್ದೀವಿ. ನಿನ್ನೆ ಹೋರಾಟಕ್ಕೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಸಹಕರಿಸಿದ ಎಲ್ಲ ರಾಜಕೀಯ ನಾಯಕರಿಗೂ, ಪದಾಧಿಕಾರಿಗಳಿಗೂ, ಎಲ್ಲ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳಿಗೂ ನಾನು ಅನಂತ ಅನಂತ ಧನ್ಯವಾದ ತಿಳಿಸ್ತೀನಿ ಸರ್.
ನಾಗೇಶ್ವರಿ, ಕೊನೆಯದಾಗಿ ನಿನ್ನೆ ನಡೆದಂತಹ ಹೋರಾಟ ಆಗಿರ್ಬೋದು, ಸಾಗುವಳಿ ಜಮೀನಿನ ಒತ್ತುವರಿ ತೆರವಿನ ವಿಚಾರ ಆಗಿರ್ಬೋದು, ಹಾಗೆ ಮುಂದಿನ ದಿನಗಳಲ್ಲಿ ನಿಮ್ಮ ಹೋರಾಟ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸಾರ್ವಜನಿಕರು ಯಾವ ರೀತಿಯಾಗಿ ನಿಮಗೆ ಸ್ಪಂದನೆಯನ್ನು ನೀಡಬೇಕು, ಹಾಗೆ ಸರ್ಕಾರ ಯಾವ ರೀತಿಯಾಗಿ ನಿಮಗೆ ಸ್ಪಂದನೆ ನೀಡಬೇಕು, ಈ ಎಲ್ಲ ವಿಚಾರಗಳ ಕುರಿತಾಗಿ ಏನು ಹೇಳಕ್ ಬಯಸ್ತೀರಾ?
ಸರ್, ಸಾರ್ವಜನಿಕರು ಸ್ಪಂದನೆ ನೀಡೇ ನೀಡ್ತಾರೆ. ಸಾರ್ವಜನಿಕವಾಗಿ ನಮಗೆ ಸ್ಪಂದನೆ ಸಿಕ್ಕಿದ್ರಿಂದಲೇ ಒಂದು ಸಾಂಕೇತಿಕ ಹೋರಾಟಕ್ಕೆ ಆ ಸಂಖ್ಯೆ ಸೇರಕ್ಕೆ ಸಾಧ್ಯ ಆಗಿದ್ದು. ಸರ್ಕಾರದ ಸ್ಪಂದನೆ ನಾವು ಕಾಯ್ತಾ ಇದ್ದೀವಿ. ಸರ್ಕಾರ ಹೇಗೆ ಅಂದರೆ, ಇವರು ಕೇಂದ್ರ ಸರ್ಕಾರದ ಮೇಲೆ ಹಾಕೋದು, ಅವರು ರಾಜ್ಯ ಸರ್ಕಾರದ ಮೇಲೆ ಹಾಕೋದು. ಇದಕ್ಕೆ ಎರಡು ಸರ್ಕಾರದ ಹೊಣೆಗಾರಿಕೆ ಇದೆ. ಹೊಣೆಗಾರಿಕೆ ಏನು ಅಂದರೆ, ಕೇಂದ್ರ ಸರ್ಕಾರಕ್ಕೆ ಮನವಿ ಸಲ್ಲಿಸೋದು ರಾಜ್ಯ ಸರ್ಕಾರದ ಆದ್ಯ ಕರ್ತವ್ಯ. ಅದನ್ನು ಪುನರ್ ಪರಿಶೀಲನೆ ಮಾಡಿ ಸರಿ ದಾರಿ ಇದೆಯೋ ಇಲ್ಲ ಅನ್ನೋದನ್ನ ಕೇಂದ್ರ ಸರ್ಕಾರ ಗಮನಿಸಿ ಇದು ಮಾಡಬೇಕು. ಇಲ್ಲ ರೈತರಿಗೆ ತೊಂದರೆ ಆಗುತ್ತೆ ಅನ್ನೋದಾದ್ರೆ ಮತ್ತೊಮ್ಮೆ ಪುನಃ ಕಳಿಸ್ಲಿ. ಈ ಹಿಂದೆ 2020ರಲ್ಲಿ ಈ ಕಸ್ತೂರಿ ರಂಗನು ಅತಿ ಸೂಕ್ಷ್ಮ ವಲಯದ ವಿಚಾರದಲ್ಲಿ ನಾವು ನಿಯೋಗ ಹೋಗಿದ್ದು ಅವತ್ತಿನ ಮುಖ್ಯಮಂತ್ರಿಗಳು ಹೋರಾಟ ಮಾಡಿದವ. ಅವತ್ತಿನ ಮುಖ್ಯಮಂತ್ರಿ ಪುನರ್ ಪರಿಶೀಲನೆ ಕಳಿಸಿದ್ರು ಅವತ್ತಿನ ಕೇಂದ್ರ ಮಂತ್ರಿ ಪ್ರಕಾಶ್ ಜಾವಡೇಕರ್ ಅವರಿಗೆ. ಅವರು ವಾಪಸ್ಸು ಗ್ರಾಮೀಣ ಮಟ್ಟದ ಸರ್ವೆ ಮಾಡಿ ಜನರ ಅಭಿಪ್ರಾಯ ಪಡೆದು ಇದನ್ನ ಪುನರ್ ಮತ್ತೊಮ್ಮೆ ಕಳಿಸಿ ಅಂತ ರಾಜ್ಯ ಸರ್ಕಾರ ಕಳಿಸಿದ್ರು ಅವತ್ತಿನ ಪರಿಸರ ಮಂತ್ರಿ. ಅದು ವಿಧಾನಸೌಧ ಹಂತಕ್ಕೆ ಬಂತು ಬಿಟ್ಟರೆ ಅಲ್ಲಿಂದ ಕೆಳಗೆ ಜಿಲ್ಲಾ ಮಟ್ಟಕ್ಕೂ ಬರಲಿಲ್ಲ, ಗ್ರಾಮೀಣ ಮಟ್ಟಕ್ಕೂ ಬರಲಿಲ್ಲ. ಹಾಗಾಗಿ ಅದು ಅಲ್ಲೇ ನಿಲ್ಬಾರ್ದು. ನಾವು ಒಂದಷ್ಟು ನಾವು ಪರಿಸರವಾದಿಗಳೇ, ರೈತರು ನಿಜವಾದ ಪರಿಸರವಾದಿಗಳು. ನೀವು ಯಾವುದೇ ಅಭಿಪ್ರಾಯನ ಗ್ರಾಮ ಸಭೆಯಲ್ಲಿ ತಗೊಂಡು ಮಾಡಿ, ಸ್ಥಳೀಯ ಏನು ಆಗುಗಳು, ಕಾಡು ಎಷ್ಟು ಬೇಕು ಎಲ್ಲದೂ ನಮ್ಮ ರೈತರಿಗೂ ಗೊತ್ತಿದೆ. ಇದಕ್ಕೆ ಸರ್ಕಾರ ಎಲ್ಲ ರೀತಿಯ ಸಹಕಾರ ಕೊಡಬೇಕು. ಇವತ್ತು ನಾವು ರೈತರು ಬೆಳೆದ್ರಿಂದ ದೇಶಕ್ಕೆ ಅನ್ನ ನೀಡ್ತಾ ಇದ್ದೀವಿ, ನಾವು ಅಲ್ಲಿ ಯಾವುದೇ ಬೇರೆ ದಂಧೆಗಳು ಮಾಡ್ತಾ ಇಲ್ಲ. ಆಮೇಲೆ ನಾವು ನೆಡೋದು ಗಿಡನೇ, ನಾವು ನೆಡುವ ಗಿಡದಿಂದ ನಿನ್ನೆ ಸಭೆಯಲ್ಲೂ ಹೇಳಿದ್ದೀನಿ ನಾನು, ನಾವೇನು ಬೆಳೆ ಬೆಳಿತೀವಿ ನಮಗೆ ಉಪಯೋಗಿಸ್ಕೊಂತೀವಿ, ದೇಶಕ್ಕೂ ಕೊಡ್ತೀವಿ, ಕಾಡು ಪ್ರಾಣಿ ಪಕ್ಷಿಗಳೆಲ್ಲ ಆ ಆಹಾರನ ಸ್ವೀಕರಿಸ್ತವೆ. ಆ ಆಹಾರನ ಉಳಿಸೋದಕ್ಕೆ ನಾವು ಬೇಸಿಗೆಯಲ್ಲಿ ನೀರು ಹೊಡಿತೀವಿ. ಹಳ್ಳದಲ್ಲಿದ್ದರೆ ಹಳ್ಳದಲ್ಲಿ ಹೊಡಿತಾರೆ, ಕೆರೆ ಇದ್ದರೆ ಕೆರೆಯಲ್ಲಿ ಹೊಡಿತಾರೆ, ಬೋರ್ ಇದ್ದರೆ ಬೋರಲ್ಲಿ ಹೊಡಿತಾರೆ. ಆ ಬೇಸಿಗೆಯಲ್ಲಿ ಪ್ರಾಣಿ ಪಕ್ಷಿಗಳು ಕುಡ್ಕೊಂಡು ಹೋಗ್ತಾವೆ ನೀರು. ಹಾಗಾದ್ರೆ ನಿಜವಾದ ಪರಿಸರವಾದಿ, ಪ್ರಾಣಿಯ ಆ ಉಳಿಸುವ ಆಸರವಾದಿ ಯಾರು? ಎಲ್ಲೋ ಕೂತ್ಕೊಂಡು ಹೇಳೋದನ್ನ ದಯವಿಟ್ಟು ಸರ್ಕಾರ ಕೇಳಬೇಡಿ. ನೀವು ಮೂಲತಃ ಇಲ್ಲಿ ಗ್ರೌಂಡ್ ಲೆವೆಲಿಗೆ ಬಂದು ನೋಡಿ ಇಲ್ಲಿಯ ರೈತರ ಬದುಕೇನು, ಇಲ್ಲಿ ರೈತರು ಹೇಗಿದ್ದಾರೆ ಅಂತೇಳಿ. ಇಲ್ಲಿ ನೀವು ಯಾವುದೋ ಒಂದು ಕಾನೂನು ಮಾಡಿಬಿಟ್ಟು ಬಿಟ್ಬಿಡ್ತೀರಿ, ಕಾಡಿಗೆ ಬೆಂಕಿ ಬೀಳಬಾರ್ದು ಅಂತೇಳಿ ಇಲ್ಲಿ ಲೋಕಲಲ್ಲಿ ಗಾರ್ಡು ಫಾರೆಸ್ಟ್ ರೇಂಜರ್ಗಳು ಯಾವುದೋ ಒಂದು ವಿಶ್ವಾಸದಲ್ಲಿ ಸ್ಥಳೀಯರನ್ನು ಕರ್ಕೊಂಡು, ಸರ್ ನೀವು 20 ವರ್ಷದ ಹಿಂದೆ ನೀವು ಮೀಡಿಯಾದಲ್ಲೇ DFO ಇರ್ಬೋದು, ಕನ್ಸುಲೇಟ್ ಇರ್ಬೋದು, ಕೇಳಿ ಎಷ್ಟು ಸಲ ಬೆಂಕಿ ಬೀಳ್ತಿದ್ದ. ಇತ್ತೀಚೆಗೆ ನಮ್ಮ ರೈತರು ತಿಳುವಳಿಕೆ ಬಂದಿದೆ ಸರ್, ಕಾಡು ಉಳಿದ್ರೆ ನಾವು ಅಂತೇಳಿ. ಹಾಗಾಗಿ ದಯವಿಟ್ಟು ಸರ್ಕಾರ ಇದನ್ನೆಲ್ಲ ಅರಿತು ಕಾನೂನು ರಚನೆ ಮಾಡಬೇಕು. ನಾವೇನು ಒಂದು ತಿಂಗಳು ಗಡುವು ಕೊಟ್ಟಿದ್ದೀವಿ, ಅದನ್ನು ಸಂಪೂರ್ಣವಾಗಿ ತಿದ್ದುಪಡಿ ಮಾಡಿ ಸಂಪೂರ್ಣವಾಗಿ ನಮ್ಮ ಮಲೆನಾಡಿಗೆ ಒಂದು ಮಾನ್ಯತೆ ಆಧಾರದ ಮೇಲೆ, ಯಾಕಂದರೆ ನಾವೆಲ್ಲ ತ್ಯಾಗಿಗಳು, ಆ ಮಾನ್ಯತೆ ಆಧಾರದ ಮೇಲೆ ಒಂದಷ್ಟು ಕಾನೂನನ್ನ ಮಲೆನಾಡಿಗೆ ಅವಶ್ಯಕತೆ ಇರುವಂಥದ್ದು ಮಾಡಬೇಕು ಹೊರತು ಅದು ಮರಣ ಶಾಸನ ಬರುವಂಥ ಕಾನೂನು ಮಾಡಬೇಡಿ ಅಂತ ಕೈ ಮುಗಿ ಕೇಳ್ಕೊಂತೀವಿ ಸರ್.
ಪ್ರಮುಖವಾಗಿ ನಾಗೇಶ್ ಅವರೇ, ಏನು ಮಲೆನಾಡು ನಾಗರಿಕ ಹಿತರಕ್ಷಣಾ ರೈತ ಸಮಿತಿಯನ್ನು ಮಾಡ್ಕೊಂಡಿದ್ದೀರಾ. ಈ ಒಂದು ಸಮಿತಿ ಪ್ರಾರಂಭ ಆಗಿದೆ ಹೇಗೆ ಹಾಗೂ ಈ ಒಂದು ಸಮಿತಿಯನ್ನು ಪ್ರಾರಂಭ ಮಾಡಬೇಕು ಅನ್ನೋ ಕಲ್ಪನೆ ಬಂದಿದೆ?
ಸರ್, ನಾವು ಪ್ರಥಮವಾಗಿ ನರಸಿಂಹರಾಜಪುರದಲ್ಲಿ ರೈತ ಹಿತರಕ್ಷಣಾ ಸಮಿತಿ ಇತ್ತು. ನಮ್ಮ ಖಾಂಡ್ಯ ಭಾಗ, ಬಾಳೆಹೊನ್ನೂರು ಭಾಗದಿಂದ ಒಂದು ಕ್ಷೇತ್ರ ಮಟ್ಟದ ಒಂದು ಸಮಿತಿ ಮಾಡಬೇಕು ಅಂತೇಳಿ ಸರ್ವ ಪಕ್ಷದ ಸರ್ವ ಸಂಘಟನೆ ಸಭೆ ಕರೆದಿದ್ರು. ನಾವು ಹೋಗಿದ್ದು. ಆ ಸಭೆಗೆ ಹೋದವ ನಿಮಗೆ ತಾಲೂಕಿನ ಸಮಿತಿಯ ಅನುಭವ ಇದೆ, ನೀವು ಹಂಗಾಮಿ ಅಧ್ಯಕ್ಷರಾಗಿ ಎಂದರು. ಮತ್ತೆ 18ನೇ ತಾರೀಕು ಮತ್ತೆ ಅಧ್ಯಕ್ಷರು ಮರು ಆಯ್ಕೆ ಆಗುವಾಗ ಅಲ್ಲಿ ಬಂದಿರುವಂಥ ಪಕ್ಷಾತೀತವಾಗಿ ಎಲ್ಲ ಸಂಘಟನೆಯವರು ನಾಗೇಶ್ವರೇ ನೀವೇ ಸರ್ವಾನುಮತದಿಂದ ಮಾಡಿ, ನಮ್ಮದೆಲ್ಲ ಸಪೋರ್ಟ್ ಇದೆ ಅಂದರು. ಆ ಹಂತದಿಂದ ಇಲ್ಲಿವರೆಗೂ ಬಂದಿದೆ. ಅವತ್ತು ಮಲೆನಾಡು ನಾಗರಿಕ ರೈತ ಹಿತರಕ್ಷಣಾ ಸಮಿತಿ ರಚನೆ ಆಗಿದ್ದು ಏನು ಖಾಂಡ್ಯ ಭಾಗ, ಈ ಭಾಗದಲ್ಲಿ ನಾನೇನು ಅವಾಗ ಹೆಸರು ಹೇಳಿದೆ, ಆ ಭಾಗದಲ್ಲಿ ಆನೆ ಹಾವಳಿನ ತಡೆಗಟ್ಟೋದಕ್ಕೆ ಒಂದು ಹೋರಾಟ ಮಾಡಬೇಕು ಅಂತ ಇತ್ತು. ಕೆರೆಕಟ್ಟೆ ಶೃಂಗೇರಿ ಆ ಭಾಗದಲ್ಲಿ ಒಂದು ಈ ಕಾಡು ಕೋಣ ಇದು ಮತ್ತು ಸೊಪ್ಪಿನ ಬೆಟ್ಟದ ವಿಚಾರವಾಗಿ ಏನು ಸೆಕ್ಷನ್ 4 ಮಾಡ್ತಾ ಇದ್ದಾರೆ, ಅದ್ರ ವಿರೋಧ ಹೋರಾಟ ಮಾಡಬೇಕು ಅಂತೇಳಿ ಒಂದು ಸಮಿತಿ ರಚನೆ ಆಯಿತು. ನಂತರ ಈ ಪ್ರಾಣಿ ಹಾವಳಿನೂ ಸ್ವಲ್ಪ ಕಮ್ಮಿ ಆಗ್ತಾ ಬಂತು, ಚುನಾವಣೆ ಘೋಷಣೆ ಆಯಿತು. ಅಲ್ಲಿಂದ ಎಳ್ಕೊಂಡು ಈ ಹಂತದಲ್ಲಿ ತಂದು ಬೃಹತ್ ಒಂದು ಹೋರಾಟ ಮಾಡೋದಕ್ಕೆ ನಮ್ಮ ಸಮಿತಿಯ ಎಲ್ಲ ಪದಾಧಿಕಾರಿಗಳು, ಎಲ್ಲ ಸದಸ್ಯರು ಸಹಕರಿಸಿದ್ದಾರೆ. ಮೊದಲನೇದಾಗಿ ಈ ಹೋರಾಟದ ಯಶಸ್ಸಿಗೆ ಅವರಿಗೆ ಕೈ ಮುಖ್ಯ ಹೇಳ್ತಾ ಇದ್ದೀನಿ, ನಿಮ್ಮ ಸಹಕಾರ ಹೇಗಿತ್ತು ಅಂದರೆ ನಾವು ಘೋಷಣೆ ಮಾಡಿದ್ದು ಒಂದೇ, ಇನ್ನೆಲ್ಲ ಕೆಲಸ ಅವರೇ ಮಾಡಿದ್ದಾರೆ. ಈ ಯಶಸ್ಸಿಗೆ ಅವ್ರದ್ದು ಫಲ ಇದೆ. ಸರ್, ಏನು ನಾನು ಹೇಳಿದ್ನಲ್ಲ, ನಮ್ಮ ಸಮಿತಿಯ ಸಂಪೂರ್ಣ ಸಹಕಾರದೊಂದಿಗೆ ಇಡೀ ಕ್ಷೇತ್ರ ಮಟ್ಟದಲ್ಲಿ ಮತ್ತು ಕಾಡು ಹೋಬಳಿ ಮಟ್ಟದಲ್ಲಿ ಯಾವ ಮಠ ಮಂದಿರಗಳಿದ್ದವು, ಮಸೀದಿ, ಚರ್ಚ್ ಇದ್ದರು ಎಲ್ಲ ಆ ಭಾಗದಲ್ಲಿ ಮಠದಲ್ಲಿ ಪೂಜ್ಯ ಗುರುಗಳು ಈ ಹೋರಾಟ ಯಶಸ್ವಿಯಾಗಲಿ, ರೈತರಿಗೆ ಅನುಕೂಲ ಆಗಲಿ ಅಂತೇಳಿ ದೇವರಿಗೆ ಪ್ರಾರ್ಥನೆ ಇಟ್ಟಿದ್ದಾರೆ. ಚರ್ಚಲ್ಲೂ ಗುರುಗಳು ಆ ಸಮಿತಿಯವರು ಏನು ಚರ್ಚೆ ಅವರ ಪ್ರಾರ್ಥನೆ ಇಟ್ಟಿದ್ದಾರೆ ಯಶಸ್ವಿ ಆಗಲಿ ಅಂತೇಳಿ. ಮಸೀದಿಯಲ್ಲಿ ಸಹಿತನೂ ಅಷ್ಟೇ, ಮಸೀದಿಯ ಕಮಿಟಿಯವರು ಅಲ್ಲಿನ ಪೂಜ್ಯರಾದ ಮೌಲ್ಯವರು ಪ್ರಾರ್ಥನೆ ಇಟ್ಟಿದ್ದಾರೆ. ಹಾಗಾಗಿ ನಮ್ಮ ಹೋರಾಟದ ಯಶಸ್ಸಿಗೆ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಎಲ್ಲ ಧರ್ಮದ ಪೂಜ್ಯರ ಆಶೀರ್ವಾದವೂ ಇತ್ತು. ಆದರೂ ಅದು ಒಂದು ಈ ಯಶಸ್ವಿಗೆ ಕಾರಣ. ಅನೇಕ ಈ ನಮ್ಮ ಯಶಸ್ಸಿಗೆ ಎಷ್ಟು ಹೇಳಿದ್ರು ಸಾಲದು, ಅಷ್ಟು ಸಪೋರ್ಟ್ ಬೆಂಬಲ ಸಿಕ್ಕಿದೆ.
ಬೆಂಬಲ ಸಿಕ್ಕಿರುವ
ಅದಕ್ಕಾಗಿ ಈ ಕಾರಣ ಎಲ್ಲರಿಗೂ ಧನ್ಯವಾದ ತಿಳಿಸ್ತೀನಿ.
ಸರ್, ಇದುವರೆಗೆ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಏನು ಸಾಗುವಳಿ ಜಮೀನಿನ ಒತ್ತುವರಿ ತೆರವಿನಿಂದ ಮಲೆನಾಡಿನ ರೈತರಿಗಾಗಿರುವ ಸಮಸ್ಯೆಗಳಾಗಿರ್ಬೋದು, ಹಾಗೆ ಏನು ನಿನ್ನೆ ನಡೆದ ಹೋರಾಟದ ಯಶಸ್ಸು, ಮುಂದಿನ ದಿನಗಳಲ್ಲಿ ನೀವು ಯಾವ ರೀತಿಯಾಗಿ ಜಿಲ್ಲಾ ಮಟ್ಟದ ಹೋರಾಟವನ್ನು ಮಾಡ್ತೀರಾ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ತಮಗೂ ಧನ್ಯವಾದಗಳು ಸರ್. ನಮಸ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಮಲೆನಾಡು ನಾಗರಿಕ ರೈತ ಹಿತರಕ್ಷಣಾ ಸಮಿತಿಯ ಶೃಂಗೇರಿ ಕ್ಷೇತ್ರ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ನಾಮ ನಾಗೇಶ್ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.